ಹಾಯ್, ಹಲೋ, ನಮಸ್ತೆ. ಯೋಗಿತಾ ಗೀತಾ ಬ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಚೆನ್ನಾಗಿದ್ದೀನಿ. ನಾನು ಚೆನ್ನಾಗಿದ್ದೀನಿ, ಆದರೆ ವಿಡಿಯೋ ಮಾಡೋ ಇಂಟ್ರೆಸ್ಟ್ ಎಷ್ಟು ಮಟ್ಟಿಗೆ ಹೋಗಿದೆ ಅಂದರೆ, ನನಗೆ ಏನೇ ಏನೇ ಮಾಡಿದ್ರೂ ಒಂದು ಬ್ಲಾಗ್ ಆಗುತ್ತೆ ಮಾಡೋಣ ಅಂದ್ಕೊಂಡು ವೀಡಿಯೋಗಳು ಮಾಡ್ತೀನಿ. ಅಂಥದ್ರಲ್ಲಿ ಈಗ ವೀಡಿಯೋ ಮಾಡೋ ಇಂಟ್ರೆಸ್ಟೇ ಹೋಗಿದೆ. ಅದರಿಂದಾಗಿ ನೋಡಿ ನೆನಪೇ ಇಲ್ಲ. ಎಷ್ಟು ಮಾಡಿದ್ದೀನಿ ನೋಡ, ನೋಡಿ ನೋಡಿ ಇದು ಮಾಡ್ತಾಯಿದ್ದೆ ಸುಮ್ಮನೆ ಬೆಳಿಗ್ಗೆ ಟಿಫನ್ಗೆ ಸುಮ್ಮನೆ ಇದನ್ನೊಂಚೂರು ತಿನ್ನೋಣ ಅನ್ನೋ ಲೆಕ್ಕಾಚಾರದಲ್ಲಿ ಮಾಡ್ತಾಯಿದ್ದೆ. ಎಲ್ಲ ಮಾಡಾದ್ಮೇಲೆ ನೆನ್ಪು ಮಾಡಿಕೊಂಡೆ, ಅಯ್ಯೋ ಇದನ್ನು ವೀಡಿಯೋ ಮಾಡಬೇಕಾಯ್ತಲ್ವಾ, ಛೇ ಎಂಥ ಕೆಲಸ ಮಾಡಿದೆ ನಾನು ಅಂತ ಅಂದ್ಕೊಂಡು ಇವಾಗ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಮಟ್ಟಿಗೆ ಇಂಟ್ರೆಸ್ಟ್ ಹೋಗಿದೆ ನನಗೆ, ವೀಡಿಯೋ ಮಾಡೋ ಇಂಟ್ರೆಸ್ಟ್ ಇಲ್ಲ. ನೋಡಿ ಏನೇನು ಹಾಕಿದ್ದೀನಿ ಅಂದರೆ, ನೋಡಿ ಸೌತೆಕಾಯಿ ಹುರಿದಿದ್ದೀನಿ, ಇದು ಸೌತೆಕಾಯಿ ಅಂತೀನಿ, ಏನು ಕ್ಯಾರೆಟು ತುರಿದಿದ್ದೀನಿ, ಸೌತೆಕಾಯಿ ಹುರಿದಿದ್ದೀನಿ, ಮತ್ತು ದಾಳಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ ಆಯಿತಾ. ಜೊತೆಗೆ ಒಳಗೆ ಏನು ಹಾಕ್ಕೊಂಡಿದ್ದೀನಿ, ಮೊಳಕೆ ಕಾಳು, ಹೆಸರು ಕಾಳು ಹಾಕ್ಕೊಂಡಿದ್ದೀನಿ ನೋಡಿ, ಹಾಕ್ಕೊಂಡಿದ್ದೀನಿ ಆಯಿತಾ. ಇಷ್ಟೆಲ್ಲ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿಯನ್ನು ಹಾಕ್ಕೊಂಡಿಲ್ಲ, ಬೇಡ, ಗ್ಯಾಸ್ಟ್ರಿಕ್ ಪ್ರಭಾವ ಬೇಡ ಅಂದ್ಬಿಟ್ಟು. ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಈಗ ಹಾಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಚ್ಚಬೇಕಾದ್ರೆ ನೆನಪಾಯಿತು, ನೀವು ನೆನಪಾದ್ರಿ ನೀವು, ಓ ಇರಪ್ಪ ಮಾಡೋಣ ಅಂತ ಅನ್ನಿಸ್ತು. ಹಂಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಈಗ ಇದಕ್ಕೆ ನಿಂಬೆಹಣ್ಣು ಬೀಜ ಇದೆ, ಬೀಜ ತೆಗ್ದಾಕ್ತೀನಿ ರೀ. ನೋಡಿ ನಿಂಬೆಹಣ್ಣಲ್ಲಿ ರಸನೇ ಇಲ್ಲ, ಅಷ್ಟು ಮಟ್ಟಿಗೈತೆ ಏನು ಅಯ್ಯೋ. ನೋಡಿ ಈಗ ಒಂಚೂರು ನಿಂಬೆಹಣ್ಣು ಸ್ವಲ್ಪ ಸ್ವಲ್ಪ ಹಾಕ್ಕೊತೀನಿ, ಜಾಸ್ತಿ ಹಾಂ ಇಷ್ಟು ಹಾಕ್ಕೊತೀನಿ ಸಾಕು. ಇದನ್ನು ಮಧ್ಯಾಹ್ನಕ್ಕೆ ಇಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿದು ಬಿಡ್ತೀನಿ. ಹಾಂ ನೋಡಿ ಇಷ್ಟೆಲ್ಲ ಮಾಡಿದೆ. ಈಗ ಮಿಕ್ಸ್ ಮಾಡ್ಕೊಬೇಕು. ಕೈಯಲ್ಲಿ ಮೊಬೈಲ್ ಇದೆಯಲ್ಲ, ಅದರಿಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಮಿಕ್ಸ್ ಮಾಡಿದ್ಮೇಲೆ ನಿಮಗೆ ತೋರಿಸ್ತೀನಿ ರೀ. ನೋಡಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಈಗ ಒಂಚೂರು ಸಾಲ್ಟ್ ಹಾಕ್ಕೊತೀನಿ. ನೋಡಿ ಸಾಲ್ಟ್ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈಗ ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ತಿನ್ನಬೇಕು.
ಇದಕ್ಕೆ ಕಾಯಿ ತುರಿ ಹಾಕ್ಕೊಂಡಿದ್ದಿದ್ರೆ ಚೆನ್ನಾಗಿರೋದು, ಟೇಸ್ಟ್ ಕೊಡೋದು. ಆದರೆ ಕಾಯಿ ತುರಿ ಬೇಡ, ನನಗೆ ಬೇಡ, ಅದರಿಂದಾಗಿ ಕಾಯಿ ತುರಿ ಹಾಕಿಲ್ಲ. ಈಗ ಈ ರೀತಿ ಮಾಡಿದ್ದೀನಿ. ಡಿಫ್ರೆಂಟಾಗಿರೋ ಕೋಸಂಬರಿ ಹೇಗಿದೆ ಹೇಗಿದೆ ಅಂತ ಹೇಳಿ ನನಗೆ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Okay, thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ.